Hi guys, welcome to Anjan YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಇದಕ್ಕಿನ ಬೇಳೆ ಹಾಕಿ ಮಟನ್ ಕೈಮಾ ಸಾಂಬಾರು ಮಾಡಿದ್ದಾರೆ. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. 1 ಕೆಜಿ ಕೈಮಾ ತಗೊಂಡ್ರೆ 2 ಕೆಜಿಯಷ್ಟು ಮಸಾಲ ಇಟ್ಕೋಬೇಕು. 1:2 ಆ ಥರ. ನಾವಿಲ್ಲಿ ಅರ್ಧ ಕೆಜಿ ಕೈಮಾ ತೊಗೊಂಡಿದ್ದೀರಿ. 1 ಕೆಜಿ ಮಸಾಲ ಹೇಗಿಡೋದು ಅಂತ ತೋರಿಸ್ತೀನಿ. 1 ಕೆಜಿ ಮಟನ್ಗೆ 3 ಈರುಳ್ಳಿ, 12 ಹಸಿಮೆಣ್ಸಿನ್ಕಾಯಿ, 1 ಗಡ್ಡೆ ಬೆಳ್ಳುಳ್ಳಿ, 2 ಇಂಚ್ ಶುಂಠಿ, 2 ಇಂಚ್ ಕೊಬ್ಬರಿ, ಒಂದು 4 ಲವಂಗ, 1 ಇಂಚ್ ಚಕ್ಕೆ, ಒಂದು ಏಲಕ್ಕಿ, ಒಂದು 4ರಿಂದ 5 ಮೆಣಸು, ಪುದೀನ ಸೊಪ್ಪು, ರೋಸ್ಟ್ ಮಾಡ್ಕೊಂಡಿರೋ ಗಸಗಸೆ. ಅರ್ಧ ಕೆಜಿ ಕೈಮಾಗೆ 50 ಗ್ರಾಮ್ ಕಡಲೆಪಪ್ಪು, ಅರ್ಧ ಕೆಜಿ ಮಟನ್ ಕೈಮಾ, ಅರ್ಧ ಕೆಜಿ ಇದ್ಕಿನ ಬೇಳೆ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ 12 ಒಣಮೆಣ್ಸಿನ್ಕಾಯಿ ಹೇಳಿದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋ ಹಾಗಿದ್ರೆ ಅರ್ಧ ಒಣಮೆಣ್ಸಿನ್ಕಾಯಿ, ಅರ್ಧ ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈಗ ಇಲ್ಲಿ 1.5 ಸ್ಪೂನು ಗಸಗಸೆ ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿರೋ ಗಸಗಸೆನ ಈ ಐಟಮ್ಸ್ಗೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ತುರಿದಿಟ್ಕೊಂಡಿರೋ ಕೊಬ್ಬರಿನೂ ಹಾಕ್ಕೊಂಡು ಇದರಲ್ಲೇ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ದೊಡ್ಡ ಸ್ಪೂನಲ್ಲಿ 3 ಸ್ಪೂನು ಧನಿಯಾ ಪುಡಿ ಹಾಕ್ಕೊಳ್ಳಿ. ಇದನ್ನೆಲ್ಲ ಫ್ರೈ ಮಾಡಿ ಇದನ್ನು ಹಾರಕ್ಕಿಡಿ. ಈಗ ಒಂದು ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಇದಕ್ಕಿನ ಬೇಳೆನ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಕೈಮಾ ಜೊತೆ ಒಂದೆರಡು ಪೀಸ್ ಕೊಟ್ಟಿರ್ತಾರಲ್ಲ, ಅದನ್ನು ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಮೂಳೆ ಪೀಸ್ ಕೊಟ್ಟಿರ್ತಾರೆ ನಾರ್ಮಲಾಗೆ, ಕೆಲವೊಬ್ಬರು ಕೊಡೋದಿಲ್ಲ, ಕೆಲವೊಬ್ಬರು ಕೊಟ್ಟಿರ್ತಾರೆ. ಆದರೆ ಕಾಳು ಹಾಕಿದಾಗ ಇದನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಕಾಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಈಗ ಹುರಿದಿಟ್ಕೊಂಡಿರೋ ಐಟಮ್ಸ್ನೆಲ್ಲ ರುಬ್ಕೊಳ್ಳಿ. ಈಗ ರುಬ್ಬಿರೋ ಮಸಾಲೆಯಲ್ಲಿ ಅರ್ಧ ಅಷ್ಟು ಕಾಳಿಗೆ ಹಾಕಬೇಕು, ಇನ್ನರ್ಧ ಕೈಮಾಗೆ ಹಾಕ್ಕೋಬೇಕು. ಕೈಮಾಗೆ ಹಾಕಿ ಇದನ್ನೊಂದ್ಸತಿ ಮಿಕ್ಸಿನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಮಟನ್ ಮಸಾಲ ಸ್ವಲ್ಪ, ಒಂದು ಮೊಟ್ಟೆ, ಅರ್ಧ ಕೆ ಜಿಗೆ ಒಂದು ಮೊಟ್ಟೆ ಹಾಕ್ಕೊಬೇಕು. ಇಲ್ಲಿ ಕಡಲೆಪಪ್ಪು ಜೊತೆ ನಿಮಗೆ ಖಾರ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಕೂಡ ಪುಡಿ ಮಾಡ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಾನು ಇಲ್ಲಿ ಹಾಕಿಲ್ಲ. ಇಲ್ಲಿ ನಾನು ಒಂದು 2 ಟು 3 ಟೇಬಲ್ ಸ್ಪೂನಷ್ಟು ಕಡಲೆ ಪಪ್ಪಿನ ಪುಡಿ ಹಾಕ್ಕೊಂಡು ಇವಾಗ ಇಲ್ಲಿ ಉಪ್ಪು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಏನು ಬೇಕಾದರೂ ಈ ಟೈಮಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಈ ರೀತಿ ಉಂಡೆ ಕಟ್ಟಿ ಇಟ್ಕೋಬೇಕು. ಸಾರು ಚೆನ್ನಾಗಿ ಕುದಿ ಬರಬೇಕು. ಆ ಕಾಳೆಲ್ಲ ಇನ್ನೇನೊಂದು ಮುಕ್ಕಾಲಷ್ಟೇ ಬೆಂದಿರಬೇಕು. ಆ ಟೈಮಲ್ಲಿ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಕಟ್ಟಿಟ್ಕೊಂಡಿರೋ ಉಂಡೆಗಳನ್ನ ಇದರಲ್ಲಿ ಸೈಡಲ್ಲೇ ಬಿಡಬೇಕು. ಕರೆಕ್ಟಾಗಿ 20 ನಿಮಿಷಕ್ಕೆ ಎಲ್ಲ ಬೆಂದಿರುತ್ತೆ. ನೀವು ಅಗಲವಾಗಿರೋ ಒಂದು ಬಾಣಲೆಯಲ್ಲಿ ಹಾಕ್ಕೊಂಡ್ರೆ ಅದೆಲ್ಲ ಮೇಲೆ ಬರುತ್ತೆ. ಆ ಟೈಮ್ಗೆ ಅದು ಬೆಂದಿದೆ ಅಂತ. ಒಂದ್ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮುದ್ದೆ ಇದ್ಕಿನ ಬೇಳೆ ಹಾಕಿ ಮಾಡಿರೋ ಮಟನ್ ಕೈಮಾ ರೆಡಿಯಾಗಿದೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ. Thank you for watching.